Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಈಗ ನಾನು ಮಾಸ್ಗೆ ಜ್ವರ ಇದೆ ಅಲ್ಲ, ಹಾಗೆ ಅವನನ್ನು ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸಿ ಬರುವ ಅಂತ ಹೋಗ್ತಾ ಇದ್ದೇನೆ. ಹಾಗೆ ಅವನಿಗೆ ಆ್ಯಂಟಿಬಯೋಟಿಕ್ ತಂದಿರಲಿಲ್ಲ ನಾವು, ಹಾಗೆ ಅದನ್ನು ತಗೊಂಡು ಬರುವ ಅಂತ. ಹಾಗೆ ರಿಲನ ಒಂದು ಯೂನಿಫಾರ್ಮ್ ಇತ್ತು, ಅದು ಸ್ಟಿಚ್ಚಿಗೆ ಕೊಡಬೇಕಿತ್ತು, ಹಾಗೆ ಅದನ್ನು ಕೂಡ ತಗೊಂಡು ಹೋಗ್ತಾ ಇದ್ದೇವೆ. ವೇಣೂರಲ್ಲಿ ಸ್ಟಿಚ್ಚಿಗೆ ಕೊಡಬೇಕಂತ ಹೋಗ್ತಾ ಇದ್ದೇವೆ. ಹಾಗೆ ಯೂನಿಫಾರ್ಮ್ ಸ್ಟಿಚ್ಚಿಗೆ ಕೊಡಬೇಕಂತ ಯೂನಿಫಾರ್ಮನ್ನು ಮನೆಯಲ್ಲೇ ಬಿಟ್ಟು ಹಾಗೆ ಬಂದಿದ್ದೆ ನಾನು. ಆಮೇಲೆ ಮತ್ತೆ ಹೋಗಿ ಪಾಪ ಅದನ್ನು ಮತ್ತೆ ತಂದರು. ಸೊ ಗೈಸ್, ಮಾಜಿಗೆ ಮೆಡಿಸಿನ್ ತಗೊಂಡು ಬಂದದ್ದು. ಹೇ ಗೈಸ್, ಮಾಜಿಗೆ ಮದ್ದಿಗೆಲ್ಲ ಹೋಗಿ ಬಂದಾಯಿತು, ಮೆಡಿಸಿನ್ ಎಲ್ಲ ತಗೊಂಡು ಬಂದ್ವಿ. ರಿಲನನ್ನು ಕೂಡ ಕರ್ಕೊಂಡು ಹೋಗಿದ್ವಿ. ನೀವು ಲಾಸ್ಟ್ ಅಪ್ಲೋಡ್ ಆದ ವಿಡಿಯೋ ನೋಡಿದರೆ ಗೊತ್ತಾಗ್ಬೋದು. ರಿಲಾನದ್ದು ಡ್ರೆಸ್ ಸ್ಟಿಚಿಂಗ್ ಅಂತ ತಗೊಂಡೋಗಿ ಅದು ಅಲ್ಲಿ ಕ್ಲೋಸ್ ಇದೆ ಅಂತ ಬಂದ್ವಿ. ಹಾಗೆ ಅವಳು ಸ್ಕೂಲಿಂದ ಬಂದ ಮೇಲೆ ಕರ್ಕೊಂಡು ಹೋಗಿದ್ವಿ, ಬೇರೆ ಎಲ್ಲಾದರೂ ಕೊಡುವ ಅಂತ. ಹಾಗೆ ವೇಣೂರಲ್ಲಿ ನೋಡುವಾಗ ಎಲ್ಲಿ ನೋಡಿದ್ರು ಟೈಲರ್ಸ್ ಬ್ಯುಸಿಯೇ, ತುಂಬ ಬ್ಯುಸಿ ಈಗ ಸೀಸನಲ್ಲಿ. ಮತ್ತು ನಾವಿಲ್ಲೇ ನಮ್ಮ ಹತ್ರ ನಿಯರ್ ಇರುವ ಒಂದು ಟೈಲರ್ ಶಾಪ್ಗೆ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟು, ಆಮೇಲೆ ಸ್ವಲ್ಪ ಮನೆಗೆಲ್ಲ ಥಿಂಗ್ಸ್ ಆಗಬೇಕಿತ್ತು, ಅದನ್ನೆಲ್ಲ ತಗೊಂಡು ಬಂದ್ವಿ. ಮಾಸ್ಗೆ ಮೆಡಿಸಿನ್ ಇತ್ತು, ಅದು ನಿನ್ನೆ ಅವನಿಗೆ ತಗೊಂಡು ಬಂದದ್ದಿತ್ತು, ಅದರಲ್ಲಿ ಏನೂ ಕಡಿಮೆ ಆಗ್ತಿರಲಿಲ್ಲ. ಮತ್ತು ಆ್ಯಂಟಿಬಯೋಟಿಕ್ ತಂದಿರಲಿಲ್ಲ ನಾವು, ಹಾಗೆ ಅದನ್ನೊಂದು ತಗೊಂಡು ಬರುವ ಅಂತ ಅದನ್ನು ಕೂಡ ಅವನಿಗೆ ಡಾಕ್ಟ್ರಿಗೆ ತೋರಿಸಿ ಒಮ್ಮೆ ಅದನ್ನೆಲ್ಲ ತಗೊಂಡು ಬಂದ್ವಿ. ಹಾಗೆ ಈಗ ಇನ್ನು ರಾತ್ರಿದ್ದು ಎಂಥ ಕೆಲಸ ಎಲ್ಲ ಆಗಬೇಕಿನ್ನು. ರಾತ್ರಿ ಚಿಕನ್ ತಂದಿದ್ದೇವೆ, ಚಿಕನ್ ಬಿರಿಯಾನಿ ಮಾಡುವ ಅಂತ ಇದ್ದೇನೆ. ಚಿಕನ್ ಬಿರಿಯಾನಿ ಇಲ್ಲದೆ ಗೀ ರೈಸ್, ಚಿಕನ್ ಗ್ರೇವಿ ಏನಾದರೂ ಮಾಡುವ ಅಂತ ಇದ್ದೇನೆ. ನೋಡಬೇಕು ಇನ್ಶಾಲ್ಲ ಏನಾದರೂ ಮಾಡಬೇಕು. ಆಮೇಲೆ ಡ್ರೆಸ್ ಕೂಡ ವಾಶ್ಗೆ ಹಾಕಿದ್ದೇನೆ, ಈಗ ಜಸ್ಟ್ ವಾಶ್ಗೆ ಹಾಕಿದಷ್ಟೇ. ಈಗ ಕೂಡ ಒಮ್ಮೆ ಡಾಕ್ಟ್ರ್ ಅಲ್ಲಿಯೇ ಮೆಡಿಸಿನ್ ಹಾಕಿದರು, ಯಾಕೆಂದರೆ ಅಲ್ಲಿ ಸ್ವಲ್ಪ ಕಡಿಮೆ ಆಗಲಿ ಅಂತ. ಅಂದರೆ ಜ್ವರ ಬರ್ತಾನೆ ಇತ್ತು ಅವನಿಗೆ. ಅದೇ ಒಮ್ಮೆ ಬಂದರೆ ಅದು ಆ್ಯಂಟಿಬಯೋಟಿಕ್ ಹಾಕದೆ ಅವನಿಗೆ ಕಡಿಮೆ ಆಗೋದಿಲ್ಲ, ಹಾಗೆ ಆ್ಯಂಟಿಬಯೋಟಿಕ್ ತಂದ್ವಿ ನಾವು. ಓಕೆ, ಕಿಚನ್ಗೆ ಹೋಗಿ ಒಂದು ಬೇಗ ಬೇಗ ಎಲ್ಲ ಈಗ ಒಂದು ಗೀ ರೈಸ ಅಲ್ಲ ಚಿಕನ್ ಬಿರಿಯಾನಿ ಏನಾದರೂ ಒಂದು ಮಾಡೋದು. ಮಾಜ ಮಾಜ ಪಾಪ ಅಷ್ಟು ಆ್ಯಕ್ಟಿವ್ ಇಲ್ಲ ಇವತ್ತು. ಅಂದರೆ ನಿನ್ನೆಯಿಂದ ಜ್ವರ, ನಿನ್ನೆ ಸಡನ್ನಾಗಿ ರಾತ್ರಿಯಿಂದ ಜ್ವರ ಬಂತು.
ಹಾಯ್ ಹಾಯ್ ಮಜಾಯಕ್. ಸೊ ಗೈಸ್, ಬನ್ನಿ ಕೆಲಸ ಶುರು ಮಾಡುವ. ಬನ್ನಿ, ಕೂತ್ಕೊಂಡ್ರೆ ಆಗೋದಿಲ್ಲ, ಕೆಲಸ ಆಗಬೇಕಲ್ಲ. ಸೊ ಗೈಸ್, ಹಾಗೆ ನಾನು ಆನ್ಲೈನಿಂದ ಮೀಶೋದಿಂದ ಇದು ಮಸ್ಕಿಟೋ ನೆಟ್ ಒಂದು ತರಿಸಿದ್ದೆ. ಇದು ತುಂಬ ಒಳ್ಳೆ ರೇಟ್, ಕಡಿಮೆ ರೇಟಲ್ಲಿ ಕೂಡ ಸಿಕ್ತು ನನಗೆ. ಹಾಗೆ ತುಂಬ ಒಳ್ಳೆಯದಿದೆ, ಕ್ವಾಲಿಟಿ ಕೂಡ ತುಂಬ ಒಳ್ಳೆಯದಿದೆ. ಇದರದ್ದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನಿಮಗೆ ಬೇಕಾದರೆ ನೀವು ಕೂಡ ಬೈ ಮಾಡ್ಬೋದು. ನೋಡಿ, ಇದು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟು ಹೋಗಿದ್ದೆ. ಈಗ ನೋಡಿ, ಬರುವಾಗ ಸ್ವಲ್ಪ ಥಿಂಗ್ಸ್ ಎಲ್ಲ ಖಾಲಿಯಾಗಿತ್ತು. ಹಾಗೇ ಅದೇ ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಒಮ್ಮೊಮ್ಮೆ ಫ್ರೆಶ್ ಆಗಿ ಸಿಗುವುದೇ ಇಲ್ಲ, ಫ್ರೆಶ್ ಆಗಿದೆ. ಹಾಗೆ ಸ್ವಲ್ಪ ಟೊಮೆಟೊ ಇದೆಲ್ಲ ತಂದು, ಚಿಕನ್ ಇಲ್ಲಿದೆ, ಚಿಕನ್ ಇಲ್ಲಿದೆ. ಓಕೆ ಗೈಸ್, ನಾನು ಇದನ್ನೆಲ್ಲ ಒಮ್ಮೆ ಕ್ಲೀನ್ ಮಾಡಿ ಮತ್ತೆ ಸಿಗ್ತೇನೆ ನಿಮಗೆ. ಓಕೆ, ಸೊ ಗೈಸ್ ನೋಡಿ, ನಾನು ಚಿಕನ್ ಪೀಸ್ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದು ನಾನೀಗ ಚಿಕನ್ ಮಸಾಲ, ಚಿಕನ್ ಗ್ರೇವಿ ಮಾಡೋದಂತ ಇದ್ದೇನೆ. ಹಾಗೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ತಾ ಇದ್ದೇನೆ, ಸ್ವಲ್ಪ ಕಬಾಬ್ ಮಾಡ್ತಾ ಇದ್ದೇನೆ. ಹಾಗೆ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಂಡಿದ್ದೇನೆ. ಸೈಜ್ ಪೀಸ್ ಇಷ್ಟ ಆಗೋದಿಲ್ಲ, ಹಾಗೆ ಸಣ್ಣ ಸಣ್ಣ ಪೀಸ್ ಅಂದರೆ ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳೀತದೆ ಹಾಗೆ. ಓಕೆ, ಇಲ್ಲಿ ನಾನು ಚೆನ್ನಾಗಿ ಇದನ್ನು ಕ್ಲೀನ್ ಮಾಡಿಕೊಂಡು ತೊಳೆದು ಹಾಕ್ತಾ ಇದ್ದೇನೆ. ಖಾರ ತುಂಬ ಖಾರ ಇದೆ ಮಾತ್ರ, ಕಣ್ಣಲ್ಲೆಲ್ಲ ನೀರು ದರ ದರ ಅಂತ ಇಳಿತಾ ಇದೆ ಇಲ್ಲಿ. ಹಾಗೆ ಗ್ರೀನ್ ಚಿಲ್ಲೀಸನ್ನು ಹೀಗೆ ರಫಾಗಿ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೇನೆ. ಓಕೆ, ಇದನ್ನು ಗ್ರೈಂಡ್ ಮಾಡ್ತೇನೆ. ಓಕೆ, ಸೊ ಗೈಸ್ ನೋಡಿ, ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಪೇಸ್ಟ್ ರೆಡಿ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಟೊಮೆಟೊ ಎಲ್ಲ ಕಟ್ ಮಾಡಬೇಕು. ಟೊಮೆಟೊ ಎಲ್ಲ ಕಟ್ ಮಾಡಿ ಮತ್ತೆ ಸಿಗ್ತೇನೆ. ಸೊ ಹಾಗೆ ನಿಮ್ಮ ಹತ್ರ ಒಂದು ಚಿಕನ್ ಗ್ರೇವಿ ರೆಸಿಪಿ ಈಸಿಯಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಹಾಗೆಯೇ ಬೇಗ ಫಟಾಫಟ್ ಅಂತ ರೆಡಿ ಮಾಡುವ ಒಂದು ಚಿಕನ್ ಗ್ರೇವಿ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೇನೆ. ಇದು ನೀವು ನೋಡಿರ್ಬೋದು, ನಾನು ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಪೇಸ್ಟ್ ಈಗ ಡೈರೆಕ್ಟಾಗಿ ಆಯಿಲ್ಗೆ ಹಾಕಿ ಚೆನ್ನಾಗಿ ಅದು ಫ್ರೈ ಮಾಡ್ತಾ ಇದ್ದೇನೆ. ಇದರ ಆನಿಯನ್ ಇದ್ದು ಮತ್ತು ಗ್ರೀನ್ ಚಿಲ್ಲಿದ್ದು ಉಂಟಲ್ಲ, ಒಂದು ರಾ ಸ್ಮೆಲ್ ಇರ್ತದಲ್ಲ, ಅದೆಲ್ಲ ಹೋಗಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಲಿ. ಚೆನ್ನಾಗಿ ಕುಕ್ ಆದಮೇಲೆ ಅದಕ್ಕೆ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಹಾಕಿ ಸಾಫ್ಟಾಗಿ, ಟೊಮೆಟೊ ಕೂಡ ಸಾಫ್ಟಾಗಿ ಕುಕ್ ಆಗಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ನಾನು ಕುಕ್ ಮಾಡ್ತಾ ಇದ್ದೇನೆ. ಓಕೆ, ಉಪ್ಪು ಕೂಡ ಹಾಕಿದರೆ ಬೇಗ ಟೊಮೆಟೊ ಬೇಗ ಬೇಯುತ್ತೆ ಅಂತ ಬೇಗ ಉಪ್ಪು ಹಾಕಿ ನಾನು ಟೊಮೆಟೊ ಬೇಯಲಿಕ್ಕೆ ಇಡ್ತಾ ಇದ್ದೇನೆ.
ಸೊ ಹಾಗೆ ಟೊಮೆಟೊ ಚೆನ್ನಾಗಿ ಚೆನ್ನಾಗಿ ಈಗ ಸ್ಮೂತಾಗಿ ಬಾಯ್ಲ್ ಆಗಿದೆ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದರ ರಾ ಸ್ಮೆಲ್ ಹೋಗುವವರೆಗೆ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಆಗಲೇ ಎಲ್ಲ ಸ್ಪೈಸಸ್ ಹಾಕಬಾರ್ದು, ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಚಿಕನ್ ಮಸಾಲ ಮತ್ತು ಪೆಪ್ಪರ್ ಪೌಡರ್, ಸ್ವಲ್ಪ ಗರಂ ಮಸಾಲ ಮೂರು ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದರದ್ದು ಕೂಡ ಹಸಿ ಪೌಡರ್, ಹಸಿ ಸ್ಮೆಲ್ ಇರ್ತದಲ್ಲ, ಅದೆಲ್ಲ ಹೋಗಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಲೋ ಫ್ಲೇಮಲ್ಲಿ ಅದನ್ನು ಸ್ವಲ್ಪ ಮುಚ್ಚಿಡಬೇಕು, ಅದು ಸ್ವಲ್ಪ ಫ್ರೈ ಆಗಲಿ ಅಂತ. ಅದು ಮಸಾಲಾಸ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನಾನು ಚಿಕನ್ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಟು ಆಮೇಲೆ ಸ್ವಲ್ಪ ಅದಕ್ಕೆ ನಾನು ಟರ್ಮರಿಕ್ ಹಾಕೋದು ಮರ್ತಿದ್ದೆ. ಆಮೇಲೆ ಟರ್ಮರಿಕ್ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದು ಚಿಕನ್ ಬಾಯ್ಲ್ ಆಗಲಿಕ್ಕೆ ಇಡ್ತೇನೆ. ಚಿಕನ್ ಬಾಯ್ಲ್ ಆಗುವಾಗ ಹೈ ಫ್ಲೇಮಲ್ಲಿ ಇಡುವುದಿಲ್ಲ ನಾನು, ಲೋ ಫ್ಲೇಮಲ್ಲಿ ಇಟ್ಟು ಒಮ್ಮೆ ಚಿಕನನ್ನು ಬಾಯ್ಲ್ ಮಾಡ್ತಾ ಇದ್ದೇನೆ. ಲೋ ಫ್ಲೇಮಲ್ಲಿ ಇಟ್ಟರೇ ಒಂದು ಗ್ರೇವಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಸ್ವಲ್ಪ ಒಂದು ಆಫ್ ಬಾಯ್ಲ್ ಆದಮೇಲೆ ಒಮ್ಮೆ ತೆಗೆದು ನೋಡ್ತೇನೆ, ತಳ ಹಿಡಿದ್ರೆ ಅಂತೆಲ್ಲ ಸ್ವಲ್ಪ ತೆಗೆದು ನೋಡಿ ಆಮೇಲೆ ಮತ್ತೆ ಸ್ವಲ್ಪ ಕುಕ್ ಆಗಲಿ ಅಂತ ಲೋ ಫ್ಲೇಮಲ್ಲೇ ಇಟ್ಟು ಬಿಡ್ತೇನೆ ನಾನು. ಹೈ ಫ್ಲೇಮಲ್ಲಿ ಇರೋದಿಲ್ಲ, ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕುಕ್ ಆಗಬೇಕು. ಅದರ ಆಯಿಲೆಲ್ಲ ಬಿಡಬೇಕು. ಚಿಕನ್ ಗ್ರೇವಿ ಚೆನ್ನಾಗಿ ಆಯಿಲ್ ಬಿಟ್ಟು ಮೇಲೆ ತೇಲಬೇಕು ಆಯಿಲ್. ಹಾಗೆ ಹಾಗೆ ಆದರೆ ಚಿಕನ್ ಗ್ರೇವಿ ರೆಡಿಯಾಗಿದೆ ಅಂತ ಅರ್ಥ. ಚಿಕನ್ ಚೆನ್ನಾಗಿ ಬೆಂದಿದೆ, ಗ್ರೇವಿ ಚೆನ್ನಾಗಿ ರೆಡಿಯಾಗಿದೆ ಅಂತ. ಆಮೇಲೆ ನಾನು ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಆಮೇಲೆ ಇಲ್ಲಿ ಏನು ಕೊರಿಯಂಡರ್ ಲೀವ್ಸ್ ಹಾಕಿ ಇನ್ನೂ 5 ನಿಮಿಷ ಕುಕ್ ಆಗಲಿ ಅಂತ ಹಾಗೆಯೇ ಬಿಡ್ತೇನೆ. ಲೋ ಫ್ಲೇಮಲ್ಲಿಟ್ಟು ಹಾಗೆಯೇ ಬಿಟ್ಟು ಬಿಡ್ತೇನೆ. ಆಮೇಲೆ ತೆಗೆದು ನೋಡುವ ಹೇಗಾಗಿದೆ ಅಂತ ಚಿಕನ್. ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ರೆಡಿಯಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಆಯಿಲೆಲ್ಲ ಮೇಲೆ ಬಿಟ್ಕೊಂಡಿದೆ ಅಂತ. ಹೀಗೆ ಚಿಕನ್ ಕರಿ ರೆಡಿ ಆಗಬೇಕು, ಅದು ಚಿಕನ್ ಗ್ರೇವಿ ರೆಡಿ ಆಗಬೇಕು. ಈ ಥರನೇ ಬಂದರೆ ಟೇಸ್ಟ್ ಆಗುತ್ತೆ. ಇನ್ನು ನೀವು ಇದನ್ನು ಇನ್ನೂ ಕೂಡ ರಿಚ್ ಟೇಸ್ಟ್ ಕೊಡಬೇಕಂದ್ರೆ ಅದಕ್ಕೆ ಸ್ವಲ್ಪ ನೀವು ಕ್ಯಾಶ್ನಟ್ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು, ಇನ್ನೂ ಕೂಡ ಒಳ್ಳೆಯದಾಗ್ತದೆ. ಒಮ್ಮೆ ಟ್ರೈ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. ಓಕೆ.
ಹೇ ಗಾಯ್ಸ್, ಗುಡ್ ಮಾರ್ನಿಂಗ್. ನೋಡಿ, ನಿನ್ನೆ ರಾತ್ರಿ ನಾನು ರೆಸಿಪಿ ಮಾಡೋದೆಲ್ಲ ನಿಮಗೆ ತೋರಿಸಿದ್ದೆ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೇ ಆಗಲಿಲ್ಲ. ಅಂದರೆ ಮಾಸ್ ಕೂಡ ಜೋರಾಗಿ ಹಠ ಹಿಡಲಿಕ್ಕೆಲ್ಲ ಶುರು ಮಾಡಿದ, ಹುಷಾರಿರಲಿಲ್ಲಲ್ಲ ಹಾಗೆ. ಮತ್ತು ನಾನು ಕಂಟಿನ್ಯೂ ಮಾಡಲಿಕ್ಕೆ ಕೂಡ ಹೋಗಲಿಲ್ಲ. ಮತ್ತು ಈಗ ಕಂಟಿನ್ಯೂ ಮಾಡ್ತಿದ್ದೇನೆ. ಇದು ಬೆಳಿಗ್ಗೆ, ನೆಕ್ಸ್ಟ್ ಡೇ ಬೆಳಗ್ಗೆ, ಇವತ್ತು ಸಾಟರ್ಡೆ, ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಹಾಗೆ ಮಾಸ್ಗೆ ನಿನ್ನೆ ಜ್ವರ ಇತ್ತು, ಇವತ್ತು ರಿಲಾನಿಗೆ ಜ್ವರ ಇದೆ, ವಾಂತಿ ಮಾಡ್ಕೊಳ್ತಿದ್ದಾಳೆ. ಸೊ ಹಾಗೆ ಈಗ ನೋಡಿ, ಶುರು ಆದರೆ ಇಬ್ಬರಿಗೂ ಒಟ್ಟೊಟ್ಟಿಗೆ ಶುರು ಆಗ್ತದೆ, ಒಂದು ಟೆನ್ಷನ್ ಆಗಿ ಹೋಗ್ತದೆ ಮಕ್ಕಳಿಗೆ ಹುಷಾರಿಲ್ಲ ಅಂತ. ಸೊ ಗೈಸ್, ಹಾಗೆ ನಮ್ಮದು ನಾಷ್ಟೆಲ್ಲ ಆಯಿತು, ದೋಸೆ ಮಾಡಿದ್ದೆ. ಹಾಗೆ ಈಗ ಕೆಲಸ ಒಂದು ಕೂಡ ಆಗಲಿಲ್ಲ, ಮನೆ ಕೆಲಸ. ಈಗ ಎಷ್ಟು ಗಂಟೆ ಆಯಿತು ಗೊತ್ತುಂಟಾ? 11:30. ಆದರೂ ಕೂಡ ಇನ್ನೂ ಕೂಡ ಕಿಚನ್ ಕ್ಲೀನ್ ಆಗಲಿಲ್ಲ. ಒಮ್ಮೊಮ್ಮೆ ಹೀಗೇನೆ, ಒಮ್ಮೊಮ್ಮೆ ಹೀಗೆ 12 ಗಂಟೆ ಆದರೂ ನನ್ನ ಕೆಲಸ ಆಗೋದಿಲ್ಲ. ಅಂದರೆ ಮಕ್ಕಳಿಗಿಬ್ಬರಿಗೂ ಹುಷಾರಿಲ್ಲ, ಅವರು ಒಂದು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ. ಹಾಗೆ ಇನ್ನು ವ್ಲಾಗಿಗೆ ಇನ್ನೂ ಕೂಡ ವೈಂಡಪ್ ಕೊಡಲಿಲ್ಲ ಅಂತ ಈಗ ವ್ಲಾಗ್ ಒಂದು ಎಂಡ್ ಕೊಡುವ ಅಂತ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಮಕ್ಕಳನ್ನು ಕೂಡ ಇನ್ನು ರಿಲಾನು ಬೇರೆ ಇವತ್ತು ಮೆಡಿಸಿನ್ ಹಾಸ್ಪಿಟಲ್ ಕೂಡ ಕರ್ಕೊಂಡು ಹೋಗ್ಬೇಕಂದ್ರೆ ಅವಳಿಗೆ ವಾಂತಿ ಕೂಡ ಇದೆ, ಹಾಗೆ ಸ್ವಲ್ಪ ಕಡಿಮೆ ಇದೆ ವಾಂತಿ, ಆದರೆ ಜ್ವರ ಕೂಡ, ಜ್ವರ ಈಗ ಸ್ಟಾರ್ಟ್ ಆಯಿತು. ಹಾಗೆ ಅವಳನ್ನು ಕೂಡ ಕರ್ಕೊಂಡು ಹೋಗ್ಬೇಕು. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Okay, bye guys, keep watching.